ಅಧಿಕಾರಿಗಳ ದರ್ಪಕ್ಕೆ ಸಿಲುಕಿದ ಬಡ ಕುಟುಂಬ ಪೆಟ್ರೋಲ್ ಸುರಿದು ಆತ್ಮಹತ್ಯೆಗೆ ಯತ್ನ. ಚಳ್ಳಕೆರೆ ನಗರದ ಉಪನೋಂದಣಾಧಿಕಾರಿಗಳ ಕಚೇರಿ ಇಂದು ಸಾಮಾನ್ಯ ಜನರ ಪಾಲಿಗೆ ಯಾತನಾ ಕೇಂದ್ರ ಎಂಬಂತೆ ವರ್ತಿಸಿರುವುದು ಬಯಲಾಗಿದೆ. ವೃದ್ಧನಹಳ್ಳಿ ಗ್ರಾಮದ ಒಂದು ಕುಟುಂಬ ಹೈಡ್ರಾಮಾ ಸಾಲ ತೀರಿಸಲು ತಮ್ಮ ಏಕೈಕ ಆಸ್ತಿಯನ್ನ ಮಾರಾಟ ಮಾಡಿ ನೋಂದಣಿ ಮಾಡಿಸಿಕೊಳ್ಳಲು ಬೆಳಗ್ಗೆ 10:30ಕ್ಕೆ ಶುಲ್ಕ ಪಾವತಿಸಿ ಸಮಯ ಪಡೆದಿತ್ತು. ಆದರೆ ಪ್ರಭಾವಿಗಳಿಂದ ಫೋನ್ ಬಂದಿದೆ ಎಂಬ ನಾಚಿಕೆಗೇಡಿತನದ ಕಾರಣ ಹೇಳಿ ಅಧಿಕಾರಿಗಳು ಏಕಾಏಕಿ ನೋಂದಣಿ ರದ್ದುಪಡಿಸುತ್ತಾರೆ. ಬೆಳಗ್ಗೆಯಿಂದ ಸಂಜೆ 4 ಗಂಟೆಯಾದರೂ ಅಧಿಕಾರಿಗಳ ಕಚೇರಿ ಬಾಗಿಲು ಬಡಿದ ಬಡ ಕುಟುಂಬಕ್ಕೆ ನ್ಯಾಯ ಸಿಕ್ಕಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯ, ದರ್ಪ ಹಾಗೂ ರಾಜಕೀಯ ಒತ್ತಡಕ್ಕೆ ಬೇಸತ್ತ ಕುಟುಂಬ ಕೊನೆಗೆ ಕಚೇರಿ ಆವರಣದಲ್ಲಿ ಪೆಟ್ರೋಲ್ ಸುರಿದು ಆತ್ಮಹತ್ಯೆಗೆ ಮುಂದಾಗಿರುವುದು ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ಘಟನೆ. ಇದು ಕೇವಲ ನಿರ್ಲಕ್ಷ್ಯವಲ್ಲ, ಇದು ಮಾನವೀಯತೆ ಹತ್ಯೆ. ಇದು ಅಧಿಕಾರದ ದುರುಪಯೋಗ. ಇದು ಬಡವರ ಜೀವದ ಜೊತೆ ಆಡಿದ ಕ್ರೂರ ಆಟ. ಘಟನೆ ಕುರಿತು janadhwani news ವರದಿ ಮಾಡಲು ವಿಡಿಯೋ ತೆಗೆಯುತ್ತಿದ್ದಂತೆ ಎಚ್ಚೆತ್ತ ಅಧಿಕಾರಿಗಳು ತಕ್ಷಣವೇ ನೋಂದಣಿ ಪ್ರಕ್ರಿಯೆ ಆರಂಭಿಸಿದ್ದು, ಮಾಧ್ಯಮ ಭಯವಿಲ್ಲದೆ ಇದ್ದರೆ ಬಡ ಕುಟುಂಬದ ಗತಿ ಏನಾಗುತ್ತಿತ್ತು ಎಂಬ ಪ್ರಶ್ನೆ ಮೂಡಿಸಿದೆ. ಇನ್ನು ಆತಂಕಕಾರಿ ವಿಷಯವೆಂದರೆ ಆಸ್ತಿ ನೋಂದಣಿ ಮಾಡದಂತೆ ಶಾಸಕರ ಅಂಗರಕ್ಷಕರಿಂದ ದೂರವಾಣಿ ಕರೆ ಬಂದಿರುವ ಶಂಕೆ ವ್ಯಕ್ತವಾಗಿದೆ. ಇದು ಕಾನೂನು ವ್ಯವಸ್ಥೆಯ ಮೇಲೆಯೇ ನೇರ ಹಸ್ತಕ್ಷೇಪವಲ್ಲವೇ? janadhwani news ಪ್ರಶ್ನಿಸುತ್ತದೆ. ಬಡವರಿಗೊಂದು ಕಾನೂನು, ಪ್ರಭಾವಿಗಳಿಗೆ ಮತ್ತೊಂದು ಕಾನೂನೇ? ಅಧಿಕಾರಿಗಳ ಈ ದರ್ಪಕ್ಕೆ ಯಾರು ಹೊಣೆ? ಶಾಸಕರ ಅಂಗರಕ್ಷಕರ ಪಾತ್ರದ ಬಗ್ಗೆ ತನಿಖೆ ನಡೆಯುತ್ತಿದೆಯೇ? ಈ ಪ್ರಕರಣದ ಬಗ್ಗೆ ತಕ್ಷಣವೇ ಉನ್ನತ ಮಟ್ಟದ ತನಿಖೆ ನಡೆಸಬೇಕು. ದೋಷಿ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು janadhwani news ಒತ್ತಾಯಿಸುತ್ತದೆ. ಇದು ಕೇವಲ ಒಂದು ಕುಟುಂಬದ ನೋವಲ್ಲ, ಇದು ವ್ಯವಸ್ಥೆಯ ಮುಖವಾಡದ ಕಳಚಿದಂತಹ ಸತ್ಯದ ಸಂಗತಿಯಾಗಿದೆ.
ಮಾಡ್ಕೊಡ್ರೆ ನಮ್ದು ಅಲ್ಲೇ ಮಾಡ್ಬೇಕು.
ಸಾಲ
ಇಲ್ಲ, ಇಲ್ಲ. ಬ್ಯಾಗ ಬ್ಯಾಗಿಲ್ಲ.
ಕಾನೂನು ಏನ್ ಮಾಡೋದು? ಬೆಳಗ್ಗೆ 10:30ಗೆ ಬಂದಾರಲ್ಲ ನಮ್ಮ ಮಕ್ಕಳು ಮರಿ ಕಟ್ಕೊಂಡು.
ಮಕ್ಕಳೇ, ನೋಡ್ರಿ ಇಲ್ಲಿ, ಮಗು ನೋಡ್ರಿ ಇಲ್ಲಿ, ಮಗು ನೋಡ್ರಿ ಇಲ್ಲಿ, ಹಾಲು ಕುಡಿಯೋ ಮಗು ನೋಡ್ರಿ ಇಲ್ಲಿ.
ಸಮಾಜದಾಗ ಇದೇ ರೀತಿ ಏನ್ರಿ ಮಹಿಳೆಯರಿಗೆ ಬೆಲೆ ಕೊಡೋದು?
ನಿಮ್ಮ ಅಕ್ಕ ತಂಗಿಯರಿಲ್ಲ, ನಿಮಗೆ ಅಕ್ಕ ತಂಗಿಯರಿಲ್ಲ, ಅಕ್ಕ ತಂಗಿಯರು, ಅಕ್ಕ ತಂಗಿಯರಿಲ್ಲ.
ಅಕ್ಕ ತಂಗಿಯರು ಯಾರು ಇರಲ್ವ?
ಕಲ್ಲೇಶ, ನಮ್ಮೂರಿನ ಕಲ್ಲೇಶಪ್ಪ ಅಂಬುದು ಹೇಳದೆ ಫೋನ್ ಮಾಡಿ ಹೇಳಲೇ.
ನಮ್ಮೂರಿನ ಕಲ್ಲೇಶಪ್ಪ.
ಕಲ್ಲೇಶಪ್ಪ.
ಮೆಂಬರು, ಮೆಂಬರೇ, ಬೆಂಕಿ
ಕಲ್ಲೇಶಪ್ಪ, ಕಲ್ಲೇಶಪ್ಪ, ಅವ್ನು ಕಾಂಗ್ರೆಸ್ ಲೀಡರ್ ಅಂತ ಅವನು. ಇಂಥವೇ ಅವನಿಗೆ ಓಟ್ ಹಾಕಿಲ್ಲ, ನಾನು ಓಟ್ ಹಾಕಿಲ್ಲ ಅವನಿಗೆ. ಪಂಚಾಯತಿ ಮೆಂಬರ್ ಸಾಯನ ಇಲ್ಲ, ಸಾಯನ ಇಲ್ಲ, ಸಾಯನ.
ಆಯ್ತಾ? ಹಾಂ. ಏ ಅಣ್ಣ, ಫಸ್ಟ್ ಮಾಡಿಸು ಮರ, ಯಾಕೆ ಹಿಂಗೆ ಮಾಡ್ತೀರಾ?
ನನಗೆ ಯಾಕಪ್ಪ ಅಂತಂದ್ರೆ
ಅಣ್ಣ, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಇವರು ನಮಗೆ ಇದು ಪಾಪ ಸಾಲ ಮಾಡ್ಕೊಂಡವ್ರೆ, ಸಾಲ ಮಾಡ್ಕೊಂಡವ್ರೆ, ಜಮೀನ್ ಮಾಡ್ಬಿಟ್ಟು ನಮಗೆ ಸಾಲ ತೀರ್ಸ್ಬೇಕಂತ ಹೇಳಿದ್ರು. ನಾನು 6 ತಿಂಗಳು ಓಡಾಡಿ NOC ತಂದ್ಬಿಟ್ಟು ತಹಸೀಲ್ದಾರ್ ಆಫೀಸಲ್ಲಿ NOC ತಂದು ಕೊಟ್ಟೆ. ರಿಜಿಸ್ಟ್ರೇಷನ್ಗೆ 14ನೇ ತಾರೀಕು ಬಂದ್ಬಿಟ್ಟು ಅವ್ರ ಕಡೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋರು ಬಂದ್ಬಿಟ್ಟು ಅಪ್ಲೋಡ್ ಮಾಡಿದ್ರು ಡಾಕ್ಯುಮೆಂಟ್ ಎಲ್ಲ. ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ಬಿಟ್ಟು ಇವತ್ತು ಡೇಟ್ ಬಂದಿತ್ತು 10:45ಗೆ, 10:30ಗೆ ನಿಗದಿತ ವೇಳೆಗೆ ಎಲ್ಲರೂ ಬಂದ್ಬಿಟ್ಟು ಎಲ್ಲ ಪ್ರೆಸೆಂಟ್ ಇದ್ರು. ಪ್ರೆಸೆಂಟ್ ಇದ್ದಾಗ ಇವ್ರು ಹೋದ್ರೆ ಯಾರೋ ಒಬ್ರು ಫೋನ್ ಮಾಡಿದ್ರು.
ಯಾರಂತ ಹೇಳ್ಬೇಡ, ಯಾರಂತ ಹೇಳೋದು ಹಿಂಗೆ ಬಾಯ್ ಬಿಟ್ಟು ಹೇಳು.
ಅವ್ರು ಯಾರು ಅಂತಂದ್ರೆ ನಮ್ಮ ಊರ್ನವರೇ ಕಾಂಗ್ರೆಸ್ ಮೆಂಬರ್ಗಳು.
ಹಾಂ ಹಾಂ
ಫೋನ್ ಮಾಡಿ ಇವ್ರು ತಡೆ ಹಿಡೀರಿ, ಇವ್ರು ನಾವ್ ಹೇಳಕ್ ಕೇಳಲ್ಲ, ಇವ್ರ ಹೊಗಸ್ರು, ಊರಾಗ ಕುಲಕಸಬು ಮಾಡ್ತಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ನೀವು ಒದ್ದೋಡಿಸ್ತೀನಿ, ಬೆಂಕಿ ಹಚ್ತೀನಿ ದಪ್ಪಕ್ಕೆ ಹೇಳ್ರಿ ಮಾಡ್ತೀವಿ ಅಂತ ಹೇಳಿದ್ರೆ ಯಾಕೆ ಅಗಸ್ರು ಅಂತ ಒಳ್ಳೆ ಒಂಟಿ ಮನೆ ಅಂತನಾ?
ಹಾಂ ಹಾಂ ಹಾಂ. ಖಾತೆದಾರ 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 ಹೆಸರು S.
ಖಾತೆದಾರು I M Parvathamma Shivalingamma ಅಂತ ಖಾತೆದಾರ.
ಹಾಂ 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 ಹಾಂ
ಅವರಿಗೆ ವಯಸ್ಸಾಗೈತೆ, ಮನೆ ಇಲ್ಲ, ಗುಡಿಸ್ಲಾಗಿದ್ದಾರೆ.
ನಮ್ಮ ಜೀವಕ್ಕೆ ಏನನ್ನ ಅಪರಾಧ ಆದ್ರೆ ಕಾಲೇಶಪ್ಪನಂತೂ ಬಿಡಲ್ಲ.
ಹಾಂ.
ಎಲ್ಲಿದ್ರು ಮುಂಡನಾದ್ರೂ ಕಡಿತೆ ಬಿಡೋದಿಲ್ಲ. ಇದಂತೂ ಪಕ್ಕ ಮಾತು.
ಸರಿ, ಆಯ್ತು ಬಿಡು, ಆಯ್ತು ಆಯ್ತು.
ಸಾಹೇಬರು NOC ಕೊಟ್ಟಿದ್ದಾರೆ, PDCL office ಇರೋದಿಲ್ಲ ಅಂತೇಳಿ.
ಹಾಂ ಹ್ಞೂ
ರಿಜಿಸ್ಟ್ರೇಷನ್ ಪೇಮೆಂಟ್ಗೆಲ್ಲ ಪಾಸ್ ಮಾಡಿದ್ದೀವಿ.
ಹಾಂ.
ಆದರೆ ಈಗ ಬೆಳಗ್ಗೆ ರಿಜಿಸ್ಟರ್ ಮಾಡಬೇಡಿ ಅಂತೇಳಿ ಫೋನ್ ಬಂತು.
ಯಾರು ಅಬ್ಜೆಕ್ಷನ್ ಮಾಡ್ರಿ? ಯಾರು?
ಯಾರೋ ಅವ್ರ ಕಡೆಯವರು ಅಬ್ಜೆಕ್ಷನ್ ಮಾಡಿದಾರಂತೆ.
ಹಾಂ ಹಾಂ. ಯಾಕೆ ಅಬ್ಜೆಕ್ಷನ್ ಮಾಡೋಕೆ? ಏನೋ ಇಲ್ಲಿಗಲ್ ಐತಾ ಹೆಂಗೆ ಅದು?
ಹಂಗಾಗಿ ಅವರು ಯಾರು ಅಬ್ಜೆಕ್ಷನ್ ಮಾಡಿದ್ದಾರೆ ಅವ್ರನ್ನ ಕರೆಸ್ಬಿಟ್ಟು ತಹಸೀಲ್ದಾರ್ ಮುಂದೆ ಎಲ್ಲ ಹಿಯರಿಂಗ್ ಮಾಡಿಸಿ ಅಬ್ಜೆಕ್ಷನ್ ಕೊಟ್ಟವ್ರನ್ನ ಇವ್ರನ್ನ ಎಲ್ಲ ಕರೆದು ನಾವು ಹೋಗಿ ಹಿಯರಿಂಗ್ ಮಾಡಿ.
ಹಾಂ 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 ಹಾಂ. ಈಗ ಆಸ್ತಿ ಅದು ಇಲ್ಲಿಗಲ್ ಐತೆ, ಇಲ್ಲಿಗಲ್ ಐತೆ, ಇಲ್ಲಿಗಲ್ ಐತೆ ಮಾಡೋರೆ.
ಈಗ ನಮ್ಮ ಅವ್ರ ಪ್ರಕಾರ ಲೀಗಲ್ ಇದೆ, NOC ಕೊಟ್ಟಿದ್ದಾರೆ. ಲೀಗಲ್ ಇದ್ದದಕ್ಕೆ NOC ಕೊಟ್ಟಿದ್ದಾರೆ.
ಹಾಂ, ಕೊಟ್ಟು ಹಾಂ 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 ಹಾಂ. NOC ಕೊಟ್ಮೇಲೆ ಯಾಕೆ ರಿಜಿಸ್ಟ್ರೇಷನ್ ಯಾಕೆ ಮಾಡೋಕ್ಕೆ ನೀವು ಡಿಲೇ ಮಾಡಿದ್ರಿ?
ಫೋನ್ ಇದು ಸದ್ಯಕ್ಕೆ ತಡೆ ಹಿಡೀರಿ.
ಯಾವ ಫೋನ್ ಮಾಡಿದೆ ನಿಮ್ಗೆ? ಯಾರು ಒತ್ತಡ ಮಾಡಿದ್ರೆ ಹೇಳ್ರಿ. ಈಗ ಹೇಳ್ಬ ಅವ್ರಿಗೆ ಪೆಟ್ರೋಲ್ ಹಾಕೊಂಡು ಸಾಯ್ತಾರೆ. ಈಗ ಪೆಟ್ರೋಲ್ ತಂದಾರೆ ಅವರು, ಅದಕ್ಕೆ ನಾವು ಓಡ್ ಬಂದ್ವಿ ನಾವು. ಯಾಕಂದ್ರೆ ನೀವು ಮಾಡ್ಕೊಂಬಾರ, ನೀವು ಯಾಕೆ ಸುಮ್ಮನೆ ಆತ್ಮಹತ್ಯೆ ಮಾಡ್ಕೊಂಡು ಪ್ರಯೋಜನ ಆಗಲ್ಲ ಅಂತೇಳಿ ಅಂದ್ವಿ. ಅವ್ರು ಹೇಳ್ತಾರೆ ಗನ್ಮ್ಯಾನ್ ಅಂತ ಹೇಳ್ತಾರೆ. ಗನ್ಮ್ಯಾನ್ ಫೋನ್ ಮಾಡಿದಕ್ಕೆ ಏನು ಮಾಡಿದ್ರು ಅಂತೇಳಿ. ಗನ್ಮ್ಯಾನ್ ಯಾರು ಹೇಳ್ರಿ ಮೇಡಮ್, ನೀವು ಹೇಳ್ಬೇಕು. ನೀವು ನೀವು ನಿಮ್ಮ ನೀವು ಯಾಕಂದರೆ ನೀವು ಒಬ್ಬ ಅಧಿಕಾರಿಗಳು, ನೀವು ಅಧಿಕಾರಿಗಳಾಗಿ ನೀವು ಯಾರ ಅಧಿಕಾರಿ ಯಾರ ಮತ್ತೆ ಕಟ್ಕೊಂಡು ನೀವು ಮಾಡ್ತೀರಾ ಅಂದರೆ ಇದಲ್ಲ. ಇದು ನೋಡ್ರಿ, ಆಯಿತಾ? ಹೇಳ್ರಿ, ನೀವು ಹೇಳ್ಬೇಕು. ಮೌನ ವಹಿಸಿದ್ರೆ ನಿಮ್ಮಲ್ಲಿ ತಪ್ಪಿದೆ ಅಂತ ಉತ್ತರ ಕೊಡದಲ್ಲಿ ನೀವು ಮೌನ ವಹಿಸಿದ್ರೆ ಇದು ತಪ್ಪಿದೆ. ಅವ್ರ ಜೀವಕ್ಕೆ ನೀವೇ ನೀವೇ ಹೊಣೆಗಾರ ಆಗ್ತೀರಿ ಈಗ.
ನಾನು ಈಗ MLA ಸಾಹೇಬ್ರಿಗೆ ಫೋನ್ ಮಾಡಿದ್ದೆ ಡೈರೆಕ್ಟಾಗಿ.
ಹಾಂ ಹಾಂ
ಯಾರೋ ಕಲ್ಲೇಶಪ್ಪ ಅನ್ನೋರು ಹೇಳಿದ್ರಂತೆ, ಈ ಥರ PTCL ವ್ಯಾಪ್ತಿ ಕೇಳುತ್ತಂತೇಳಿ.
ಹಾಂ ಹಾಂ ಹಾಂ.
ಅವ್ರನ್ನ ಕರೆಸಿ ಹಿಯರಿಂಗ್ ಮಾಡಿಸಿ ರಿಜಿಸ್ಟರ್ ಮಾಡಿಸಿ.
ಸರ್, ಕಲ್ಲೇಶಪ್ಪ ಅಂದರೆ ಯಾರು?
ನನಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಕಂಪ್ಲೇಂಟ್
ಮತ್ತೆ ಗೊತ್ತಿಲ್ಲ ಅಂದ್ರೆ ನೀವು ಹೆಂಗೆ ಇದು ಮಾಡಿದ್ರಿ?
ಅವ್ರ ಕಡೆ ಅವರು ಫೋನ್ ಅವ್ರು ಹೇಳಿದ್ರು, ತಡೆ ಹಿಡೀರಿ ಅಂತ ಹೇಳಿದ್ರು.
ಸರಿ ಮೇಡಮರೇ, ಈಗ ನೀವೇ NOC ಕೊಡ್ತೀರಾ, ನೀವೇ ಕೊಡ್ತೀರಾ, ನೀವೇ ಟೈಮ್ ಕೊಡ್ತೀರಾ ರಿಜಿಸ್ಟ್ರೇಷನ್ಗೆ ಕೊಟ್ಟು ಯಾರೋ ಫೋನ್ ಮಾಡಿದ್ರು, ಗನ್ಮೇನ್ ಫೋನ್ ಮಾಡಿದ್ರು ಅಂತೇಳಿ ನೀವು ನೀವು ನಿಲ್ಸೋದು ಎಷ್ಟು ಸರಿ? ಅವ್ರು ಆತ್ಮಹತ್ಯೆ ಮಾಡ್ಕೊಂಡು ಯಾರು ಹೊಣೆ ಹೇಳ್ರಿ? ಪೆಟ್ರೋಲ್ ತಂದಾರ ಅವ್ರೀಗ, ಪೆಟ್ರೋಲ್ ತಂದ್ಬಿಡ್ರೆ ಆಲ್ರೆಡಿ ತಂದಾರ ಈಗ. ಇದಕ್ಕೆ ಯಾರು ಹೊಣೆ ಹೇಳ್ರಿ? ಈಗ ಈಗ MLA gunman ಹೊಣೆ ಹಾಕ್ತಾರೋ, ಕಲೇಶಪ್ಪ ಹೊಣೆ ಹಾಕ್ತಾರೋ, ನೀವು ಹೊಣೆ ಹಾಕ್ತಾರೋ ಹೇಳ್ರಿ ಇವಾಗ. ಹಾಂ
ತಗೊಂಡು ರಿಜಿಸ್ಟರ್ ಪಾಸ್ ಮಾಡ್ತೀನಿ, ರಿಜಿಸ್ಟರ್ ಹಾಕ್ತೀನಿ.
ಹಾಂ.